ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು. ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ? ನೀನ್ ಹೆಂಗ್ ಕರ್ಕಿ? ನೀನ್ ಅವಳ ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತ ಎತ್ತದ್ಲು ಕಣೋ.
ಅಸಹ್ಯವಾಗಿ ಮಾತಾಡ್ಬೇಡ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳ ಬಟ್ಟೆ ಎತ್ತದ್ಲು. ನಿನ್ ಅಕ್ಕ ನಾನು. ಬಟ್ಟೆ ಕಿತ್ತ ಎತ್ತಿದಕ್ಕೆ.
ಅದ್ರಲ್ಲೇ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತ ಎತ್ತದ್ಲು ರಶ.
ಹಾ, ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು.
ನೋಡು.
ಸುಳ್ಳು ಹೇಳ್ಬೇಡ.
ಬಾಯಿ ನಾನು
ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ, ಸರಿ ಸರಿ, ಹೋಗು.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು.
ರಶ, ಮನೆಯೊಳಗ್ ಬಂದಿಲ್ಲ.
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಮುಂದೆನೆ ಇಲ್ಲೇ ಮುಂದೆ.
ಎರಡ? ಏ, ಸುಳ್ಳು.
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ.
ರಶ, ಹೊಡ್ದಿರ.
ಮಕ್ಕ ಕೊಡ್ಬಿಡ್ತೀನಿ ನಿನಗೆ.
ಏನ್ ಮಾಡ್ತೀಯಾ? ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಅವ್ರ ಗದೆ ಬೇಕಾಗಿರೋದು. ಇರು ಇರು ಬಂದಲ್ಲಿ.
ಅವ್ನು ಹೊಡಿಯಕ್ ಬಂದಿ ನನಗೆ.
ಇರು.